ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿರೋ ಸಾಮಗ್ರಿನೇ ಬಳಸ್ಕೊಂಡು ಹೈದರಾಬಾದಿ ಬಿರಿಯಾನಿ ಯಾವ ರೀತಿ ಮಾಡೋದು, ಹೈದರಾಬಾದಿ ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ತುಂಬ ರುಚಿಯಾಗಿರುತ್ತೆ, ನೀವೇ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿ ಟೇಸ್ಟಿಯಾಗೂ ಇರುತ್ತೆ ಮಾತ್ರ, ತುಂಬ ಸೂಪರಾಗಿರುತ್ತೆ. ನೀವೇ ಮನೆಯಲ್ಲೇ ಮಾಡ್ಕೊಳ್ಬೋದು ನೋಡಿ, ಅದೇ ಥರ ಕೂಡ ಮಾಡಿಕೊಂಡು ತಿನ್ಬೋದು. ಅದನ್ನು ಎಷ್ಟು ಬೇಗ ಮಾಡ್ಕೊಳ್ಬೋದು ಅಂದರೆ ಅಷ್ಟು ಬೇಗ, ಅಂದರೆ ತುಂಬ ನಿಧಾನವಾಗಿ ಚೆನ್ನಾಗಿ ಮಾಡ್ಕೊಳ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನಾನಿವಾಗ ತಿಳಿಸ್ಕೊಡ್ತೀನಿ. ಅದಕ್ಕೆ ನಾನು ನೋಡಿ 1 kg chicken, 1-1.5 kgಯಷ್ಟು ಮೀನು ಚಿಕನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ತೊಗೋಬೇಕು ಚಿಕನ್ ಮಾತ್ರ. ನೋಡಿ 1-1.5 kg ಅಷ್ಟಿದೆ, 1.25 ಇದೆ ಅಂದ್ಕೊಳ್ಳಿ, 1.25 kg ಇದೆ. ಅಷ್ಟನ್ನು ಇವಾಗ ಚೆನ್ನಾಗಿ ತೊಳ್ಕೊಂಡು ತೊಗೋಬೇಕು. ಪೀಸು ನಿಮ್ಗೆ ಹೆಂಗೆ ಬೇಕು ಆ ಥರ, ನಾನು ಸ್ಕಿನ್ ನೋಡಿ ತೊಗೊಂಡಿರೋದು. ನಿಮಗೆ ಯಾವ ಥರ ದಪ್ಪ ಸಣ್ಣ ಅಂತ ನಾನು ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ, ನೀವು ಯಾವ ಥರ ಬೇಕು ಆ ಥರ ತೊಗೊಳ್ಳಿ. ಇವಾಗ ಅದಕ್ಕೆ ನಾನು ಇವಾಗ ತೊಳ್ಕೊಂಡಿರೋದಕ್ಕೆ ಸ್ವಲ್ಪ 1 ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ, 1 ಸ್ಪೂನು ಚಿಲ್ಲಿ ಪೌಡ್ರು, 1-1.25 ಸ್ಪೂನು ಮೆಣಸಿನ್ಕಾಯಿ ಪೌಡ್ರು. ನಿಮಗೆ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಇವಾಗ 1.25 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈರುಳ್ಳಿನ ಫ್ರೈ ಮಾಡ್ಕೊಂಡು ತೊಗೊಂಡಿರೋದು, ಈರುಳ್ಳಿ ಫ್ರೈ ಇದೇ ಮೇಯ್ನು ಹಾಕ್ಕೊಳ್ಬೇಕಾಗಿರೋದು ಇದಕ್ಕೆ. ಈರುಳ್ಳಿ ಫ್ರೈ, ಫ್ರೈ ಈರುಳ್ಳಿನೇ ಚೆನ್ನಾಗಿ ಟೇಸ್ಟ್ ಬರೋದು ಮಾತ್ರ ಈ ಥರ ಮಾಡ್ಕೊಂಡು ಹಾಕ್ಕೋಬೇಕು. ಸಣ್ಣ ಉರಿನಲ್ಲಿ ತೇಲ್ಸಿಕೊಳ್ಬೇಕು. 3 ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ ಇಷ್ಟನ್ನು ಕೂಡ ಹಾಕ್ಕೋಬೇಕು ಕಲಿಸ್ಕೊಳ್ಳೋದಕ್ಕೆ ಮಿಕ್ಸ್ಗೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಪುದೀನ ಸೊಪ್ಪು ಕಟ್ ಮಾಡಿಕೊಂಡು ತೊಗೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3 ಹಸಿಮೆಣಸಿನ್ಕಾಯಿ, ಜೊತೆಗೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲಿ ಮಾಡ್ಕೊಂಡಿರೋದು. ಅಂದರೆ ಪೇಸ್ಟು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. 1-1.5 ಸ್ಪೂನಷ್ಟಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ. ನೋಡಿ ಇವಾಗ ಅದಕ್ಕೆಲ್ಲ ಮೇನ್ ಇಂಗ್ರೀಡಿಯೆಂಟ್ಸ್ಗಳನ್ನ ನೀಟಾಗಿ ಕರೆಕ್ಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಮೊಸರು ಒಂದು ಬೌಲಷ್ಟು, ಅಂದರೆ 1.25 ಲೀಟ್ರಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಹೋಳು ನಿಂಬೆ ರಸ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಎಲ್ಲ ಏನು ಹಾಕಲ್ಲ, ಈ ಮೊಸರು ನಿಂಬೆಹಣ್ಣೆ ಮೇನ್ ಹುಳಿ ಅಂಶ ಇದಕ್ಕೆ. ನೋಡಿ ಸ್ವಲ್ಪ ನಾನು ಹಾಕ್ಕೊಳ್ತಾ ಇರೋದು ಬಿರಿಯಾನಿ ಮಸಾಲ ಪೌಡ್ರ್ ಹಾಕ್ಕೊತಾ ಇದ್ದೀನಿ. Chicken biryani masala powder, garam masala powder ಒಂದು ಅರ್ಧ ಸ್ಪೂನು, ಎರಡು ಒಂದೊಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಅಷ್ಟೇ ಹಾಕ್ಕೋತಾ ಇರೋದು. ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಚಿಕನ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು.
ನೋಡಿ ಎಷ್ಟು ಬೇಕು ಅಂತ ಖಾರ ಉಪ್ಪು ಎರಡೂ ಕೂಡ ನೀವು ಎಷ್ಟು ಖಾರ ತಿಂತೀರ ಅಷ್ಟು ಹಾಕ್ಕೊಳ್ಳಿ. ಇವಾಗ ಎಣ್ಣೆ ನಾನು ಒಗ್ಗರಣೆಗೆ ಹಾಕಲ್ವಲ್ಲ, ಆ ಥರ ಇದಕ್ಕೆ ಫಸ್ಟೇ ಇಲ್ಲೇ ಎಣ್ಣೆನೂ ಹಾಕ್ಕೋತಾ ಇದ್ದೀನಿ. ಒಂದು ಒಗ್ಗರಣೆಗೆ ನಿಮಗೆ ಎಷ್ಟು ಬೇಕು ನೋಡಿ. ನಾನು ಇವಾಗ ಒಂದು ಮುಕ್ಕಾಲು ಬೌಲಷ್ಟು ಹಾಕ್ಕೊಂಡಿದ್ದೀನಿ ಅದರಲ್ಲಿ. ಅಂದರೆ ಎಷ್ಟು ml ಬರುತ್ತೆ ಅಂದರೆ ಒಂದು 150-200 ml ಒಳಗಡೆನೇ ಇರುತ್ತೆ. ಅಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪು ಖಾರ ಎಲ್ಲ ಚಿಕನ್ಗೆ ಚೆನ್ನಾಗಿ ಅಂಟೋ ಹಾಗೆ ಮೊಸರು ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ನೋಡಿ ಇವಾಗ ಎಷ್ಟು ಕಲರಾಗಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ಇಷ್ಟು ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿ ಈ ಥರ ನೆನೆಸಿ ನಾವು ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ಇವಾಗ ಚಿಕನ್ನು ಚೆನ್ನಾಗಿ ನೆನೆಯೋದ್ರಿಂದ ತುಂಬ ಜ್ಯೂಸಿಯಾಗಿರುತ್ತೆ, ತುಂಬ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ, ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಇವಾಗ ಒಂದು ಅರ್ಧ ಗಂಟೆ ಟೈಮ್ ಚೆನ್ನಾಗಿ ನೆನೆಯಕ್ಕೆ ಬಿಟ್ಕೋಬೇಕು. ನೆಂದಷ್ಟು ಚೆನ್ನಾಗಿರುತ್ತೆ. ಈಗ ಚಿಕನ್ನ ನೆನೆಯೋವಷ್ಟರಲ್ಲಿ ಇವಾಗ ನಾವು ರೈಸ್ ಮಾಡ್ಕೊಳ್ಳೋದಕ್ಕೆ ಅಂತ ನಾವೇನು ಮಾಡಬೇಕು ಅಂದರೆ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ನಾನು ಕೊತ್ತಂಬರಿ ಹಾಕ್ಕೋತೀನಿ. ನೀವು ಯಾವ ಥರ ಇದಕ್ಕೆ ಯಾವ ಥರ ಬೇಕಾದರೂ ನೀವು ಏನೇನು ಬೇಕು ಅಂತ ಹಾಕ್ಕೊಳ್ಳಿ. ನಾನು ಸಿಂಪಲ್ಲಾಗಿ ಮನೆಯಲ್ಲಿರೋದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗ ಹಾಕ್ಕೊಂಡು ಚೆನ್ನಾಗಿ ನೀರು ಕುದಿಸ್ಕೋಬೇಕು. ನೀರು ಕುದಿಯೋವರೆಗೂ ಅಕ್ಕಿ ಹಾಕ್ಬಾರ್ದು. ನಾನು ಇದಕ್ಕೆ ಅಂತ ಬಾಸುಮತಿ ರೈಸ್ ಅಕ್ಕಿ ತೊಗೊಂಡಿರೋದು. ಅಕ್ಕಿ ನಾನು 1 kg ಅಕ್ಕಿ ಇದಕ್ಕೆ ಮೆಜರ್ಮೆಂಟಲ್ಲಿ ನಾನು ತೋರಿಸ್ತಾ ಇದ್ದೀನಿ. 1 kg ಅಕ್ಕಿಗೆ ಒಂದು ಕಾಲಷ್ಟು ಚಿಕನ್ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಏನಕ್ಕೆ ಅಂತ ಅಂದರೆ ಅನ್ನ ಮೆತ್ತಗಾಗಬಾರ್ದು ಅಂತ ಅಷ್ಟೇ. ಅನ್ನ ಉಡಿ ಉಡಿ ಆಗಿದ್ರೇ ಬಿರಿಯಾನಿ, ಹೈದರಾಬಾದಿ ಬಿರಿಯಾನಿ ತುಂಬ ಟೇಸ್ಟಾಗಿ ಬರೋದು. ಹಂಗಾಗಿ ಅನ್ನ ಉಡಿ ಉಡಿ ಇರಬೇಕು. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಎಣ್ಣೆ ಹಾಕೋಬೇಕು. ನೋಡಿ ಇವಾಗ ಆಗಿದೆ. ಒಂದು ಅವರ್ 1.5 ಅವರ್ ನೆಂದಿದ್ದಾಗೈತೆ ಚಿಕನ್ನು. ಅರ್ಧ ಗಂಟೆ, ಸಾರಿ, ಅರ್ಧ ಗಂಟೆ ನೆಂದಿದ್ದಾಗೈತೆ. ಇವಾಗ ಇದನ್ನು ಬೇಯಕ್ಕೆ ಇಟ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಈಗ ಎಷ್ಟು ಕರೆಕ್ಟಾಗಿ ನೆಂದೈತೆ ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಚಿಕನ್ನಲ್ಲಿ ಇಟ್ಕೊಂಡಿರುತ್ತೆ ಮಾತ್ರ. ನೋಡಿ ಈ ಥರ ಇಷ್ಟು ಖಾರ ನಿಮಗೆ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರು ಇನ್ನೂ ಸ್ವಲ್ಪ ಖಾರ ಹಾಕ್ಕೊಳ್ಳಿ. ಈಗ ನೋಡಿ ನೀರು ಚೆನ್ನಾಗಿ ಇನ್ನೂ ಕುದಿಬೇಕು. ನೋಡ್ತಾ ಇದ್ದೀರಲ್ಲ, ಇನ್ನು ಒಂದು ತಟ್ಟೆ ಮುಚ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ, ನೀರು ಕಾಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಗ ಕುದಿ ಬರುತ್ತೆ. ನೋಡಿ ಅಕ್ಕಿನೂ ನಾನು ಇವಾಗ ಅಲ್ಲೇ ತೊಳೆದಿಟ್ಕೊಂಡಿದ್ದೀನಿ ಬಾಸುಮತಿ ರೈಸು. ನಿಮಗೆ ಯಾವ ಥರ ರೈಸ್ ಬಾಸುಮತಿ ಇದೆ ಅಂತ ಏನಿಲ್ಲ, ಯಾವ ಥರ ಬಾಸುಮತಿ ರೈಸ್ ಸಿಗುತ್ತೋ ಆ ಥರ ತೊಗೊಂಡು ಈ ಥರ ತೊಳೆದು ಫಸ್ಟೇ ನಾನು ತೊಳೆದಿಟ್ಕೊಂಡಿದ್ದೀನಿ. ನೀರೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ. ನೀರು ಇವಾಗ ಚಿಕನ್ನು ಬೇಯ್ತಾ ಐತೆ ಮಾತ್ರ. ನೋಡಿ ಇನ್ನು ಬೇಯಬೇಕು, ಚೆನ್ನಾಗಿ ಬೇಯಬೇಕಿದು.
ಚಿಕನ್ನ. ಅದನ್ನು ಕೂಡ ಒಂದು ತಟ್ಟೆ ಮುಚ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೀರು ಕುದೀತಾ ಇದೆ ನೋಡಿ. ಇವಾಗ ನೀರಿಗೆ ಇವಾಗ ಅಕ್ಕಿನ ಸೇರಿಸ್ಕೊತೀನಿ. ಫುಲ್ಲು ಅಕ್ಕಿಯನ್ನೆಲ್ಲ ಇದರೊಳಗಡೆ ಸೇರಿಸ್ಕೋಬೇಕು. ನೋಡಿ, ಅಕ್ಕಿ ಪೂರ್ತಿ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಜಾಸ್ತಿ ಅವಾಗವಾಗ ತಿರುಗಿಸ್ತಾ ಇರಬಾರ್ದು, ಅಕ್ಕಿ ಒಡೆದೋಗ್ಬಿಡುತ್ತೆಲ್ಲ, ಅಂದರೆ ಎಲ್ಲ ಮುರ್ಕೊಂಡೋಗ್ಬಿಡುತ್ತೆ, ಉದ್ದ ಬರಲ್ಲ. ನೋಡಿ, ಚಿಕನ್ನೂ ಕೂಡ ಎಷ್ಟು ಗೊತ್ತಾ, ನೀವು ಬೇಯಿಸ್ಕೊಳ್ಳೋದೇನಿಲ್ಲ ಅಂತಂದರೂ ಒಂದು ಅರ್ಧಕ್ಕಿಂತ ಜಾಸ್ತಿ ಮುಕ್ಕಾಲು ಭಾಗ ಬೇಯಿಸ್ಕೋಬೇಕು. ಅನ್ನನೂ ಅಷ್ಟೇ, ಅರ್ಧಕ್ಕಿಂತ ಜಾಸ್ತಿ ಒಂದು ಮುಕ್ಕಾಲು ಭಾಗ ಅಷ್ಟೇ ಬೇಯಬೇಕು. ಇನ್ನು ಫುಲ್ಲು 60ರಿಂದ 70% ಮಾತ್ರ ಬೇಯಬೇಕು. ಚಿಕನ್ನು ಮತ್ತು ಅನ್ನ, ರೈಸು, ಬಾಸುಮತಿ ರೈಸು ಎರಡೂ ಕೂಡ ಫುಲ್ಲು ಬೇಯಬಾರ್ದು. ಬೆಂದೋದ್ರೆ ಅನ್ನ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಚಿಕನ್ನು ಅಷ್ಟೇ ಒಂದು 60ರಿಂದ 70 ಭಾಗ ಮಾತ್ರ ಬೇಯಬೇಕು. ಅಷ್ಟು ಬೆಂದ ಮೇಲೆ ಯಾವ ರೀತಿ ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ, ಹೆಂಗೆ ಮಾಡಬೇಕು ಅಂತ. ತುಂಬ ಈಸಿ ಮೆಥಡಲ್ಲಿ ನೀವು ಮಾಡ್ಕೊಳ್ಳೋದು, ಮನೆಯಲ್ಲೇ ಈಸಿ ಮೆಥಡಲ್ಲೇ ಮಾಡ್ಕೊಳ್ಬೋದು, ತುಂಬ ರುಚಿ ರುಚಿಯಾಗಿ ಮಾಡ್ಕೊಳ್ಬೋದು. ಆ ಥರ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ತುಂಬ ಬೇಗ ಬೇಗನೆ ಈಸಿ ಸಿಂಪಲ್. ನೋಡಿ, ಇವಾಗ ಕರೆಕ್ಟಾಗಿ ಆಗೈತೆ ಅನ್ನ, ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಇಷ್ಟು ಸಾಕು. ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಿ, ಜೋರಾಗಿ ಪ್ರೆಸ್ ಮಾಡಿದ್ರೆ ಮುರ್ಕೊಳ್ಳುತ್ತೆ. ಆ ಥರ ಇದ್ದರೆ ಸಾಕು. ಅನ್ನ ಕರೆಕ್ಟಾಗಿ ಪರ್ಫೆಕ್ಟಾಗಿ 3/4% ಆಗೈತೆ ಇವಾಗ. ಇದನ್ನ ಇವಾಗ ಸೋರಿಸಿ ಇಟ್ಕೋಬೇಕು, ಅನ್ನನ ಬಸ್ತಿ ಇಟ್ಕೋಬೇಕು, ನೀರನ್ನೆಲ್ಲ ಬಸ್ತಿ ಇಟ್ಕೋಬೇಕು. ನೋಡಿ, ಚಿಕನ್ ಇವಾಗ ಬೇಯ್ತೈತೆ. ಇವಾಗ ಏನು ಮಾಡಬೇಕು ಅಂತಂದು ನಾನು ಇದರಲ್ಲಿ ಸ್ವಲ್ಪ ಗ್ರೇವಿನ ಸ್ವಲ್ಪ ಎತ್ತಿಟ್ಕೋತೀನಿ ಒಂದು ಬೌಲಲ್ಲಿ. ನೋಡಿ, ಗ್ರೇವಿ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಗ್ರೇವಿ ಬಂದೈತೆ ಅಂದರೆ ಅಷ್ಟು ಚೆನ್ನಾಗಿ ಗ್ರೇವಿ ಆಗೈತೆ. ಈ ಸ್ವಲ್ಪ ಗ್ರೇವಿನ ಎತ್ತಿಟ್ಕೋಬೇಕು. ಏನಕ್ಕೆ ಅಂತಂದರೆ ಅನ್ನದ ಮೇಲ್ಗಡೆ ಹಾಕ್ಕೊಂಡ್ರೆ ತುಂಬ ರುಚಿ ಬರುತ್ತೆ ಮಾತ್ರ. ಲಾಸ್ಟಿಗೆ ಅದನ್ನು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ತೀನಿ ನೋಡಿ, ಯಾವ ರೀತಿ ಮಾಡ್ತೀನಿ ಅಂತ ನಾನು. ಈ ಥರ ಮಾಡ್ಕೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಈಸಿ ಮೆಥಡಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ಎಲ್ಲ ಸ್ವಲ್ಪ ಗ್ರೇವಿನ ಎತ್ತಿಟ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ. ಎಲ್ಲ ಥರ ಚಿಕನ್ ಬಿರಿಯಾನಿ ಎಲ್ಲ ತಿಂದಿರ್ತೀರ, ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವೇ ಮತ್ತೆ ಮತ್ತೆ ಇದೇ ಥರನೇ ಮಾಡ್ತಾ ಇರ್ತೀರ, ರುಚಿಯಾಗಿ ಬರುತ್ತೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಇದೇ ಥರ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಇಷ್ಟು ತೆಗೆದಿಟ್ಕೊಂಡಿದ್ದೀನಿ ಗ್ರೇವಿನ. ಇವಾಗ ಅನ್ನ ಬಸ್ತಿಟ್ಕೊಂಡಿದ್ದೀನಲ್ಲ, ಇದನ್ನು ಇವಾಗ ಈ ಚಿಕನ್ ಮೇಲೆ ಹಾಕ್ಕೊಳ್ತೀನಿ, ಈ ಫ್ರೈ ಮೇಲೆ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಗ್ರೇವಿ ಇದೆ ತಳದಲ್ಲಿ, ಅಷ್ಟು ಗ್ರೇವಿ ಎಲ್ಲ ಎಷ್ಟು ಚೆನ್ನಾಗಿ ಡ್ರೈ ಆಗಿರುತ್ತೆ ಅಂದರೆ ಅನ್ನ ಎಲ್ಲ ಇಷ್ಟನ್ನು ಕೂಡ ಅದರ ಮೇಲೆ ಹಾಕ್ಕೊಳ್ಳಿ. ಇಷ್ಟು ಫುಲ್ಲು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಒಂದು ಸ್ಟೆಪ್ ಹಾಕ್ಕೊಂಡ್ಮೇಲೆ ಇನ್ನೊಂದು ಸ್ಟೆಪ್ ಏನು ಮಾಡಬೇಕು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಅಂದರೆ ಎಲ್ಲೂ ವಿಡಿಯೋ ಯಾರು ಎಲ್ಲೂ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಇದನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕಿನ್ನೂ ಒಂದು ಸ್ಟೆಪ್ಪಲ್ಲಿ ಹಾಕ್ಕೊಳ್ಳೋದು, ಅನ್ನ ಹಾಕ್ಕೊಳ್ಳೋದು ರೀತಿಯೇ ಇರುತ್ತೆ. ಅದೊಂಥರ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಾಕ್ಕೊಂಡ್ರೇ ಚೆನ್ನಾಗಿ ಬರೋದು. ಹಾಗೆ ಒಂದು ಸಲ ನೀವು ನೋಡ್ತಾ ಇರಿ, ಹೆಂಗೆ ವಿಡಿಯೋ ನೋಡಿ ಹೆಂಗೆ ಮಾಡ್ತಿರೋದು ಅಂತ. ಹಂಗೆ ಸ್ವಲ್ಪ ಅನ್ನ ಹಾಕ್ಕೊಂಡು ಸ್ವಲ್ಪ ಅರ್ಧ ಭಾಗ ಅನ್ನ ಮಾತ್ರ ಹಾಕ್ಕೋಬೇಕು, ಇನ್ನು ಅರ್ಧ ಹಾಕ್ಕೋಬಾರ್ದು, ಹಂಗೆ ಇಟ್ಕೊಂಡಿರಿ. ಇವಾಗ ನಾನು ಹಾಲಲ್ಲಿ ಕೇಸರಿನ ನೆನೆಸಿಟ್ಕೊಂಡಿದ್ದೆ. ಇವಾಗ ಈ ಹಾಲನ್ನ ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಲರ್ಗೆ ಅಂತ ಹಾಕ್ಕೋತಾ ಇರೋದು. ಇದೇ ಥರ ಇನ್ನೊಂದು ಸ್ವಲ್ಪನೂ ಕೂಡ ಇನ್ನೊಂದು ಸ್ಟೆಪ್ಪಲ್ಲೂ ಕೂಡ ಇದೇ ಥರ ಕೇಸರಿ ಹಾಲನ್ನ ಹಾಕ್ಕೋಬೇಕು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೆಂಟ್ರಲ್ಲಿ ಮಧ್ಯ ಹಾಕ್ಕೊಳ್ತಾ ಇರೋದು. ಈಗ ಇದ್ರ ಮೇಲೆ ಇನ್ನೂ ಅನ್ನ ರೈಸ್ ಇಟ್ಕೊಂಡಿದ್ದೀನಿ. ಈ ರೈಸ್ನ ಇವಾಗ ಇದ್ರ ಮೇಲೆ ಹಾಕ್ಕೋಬೇಕು. ಇವಾಗ ಇದ್ರ ಮೇಲೆ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿ ಬರುತ್ತೆ. ಅನ್ನಕ್ಕೂ ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು, ಚಿಕನ್ಗೂ ಉಪ್ಪು ಹಾಕಿರ್ತೀರಲ್ಲ, ಹಂಗಾಗಿ ಅನ್ನಕ್ಕೆ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಉಪ್ಪಾದರೆ ಚೆನ್ನಾಗಿರಲ್ಲ. ಈ ಸ್ಟೆಪ್ಪಲ್ಲೂ ಕೂಡ ಕೊತ್ತಂಬರಿ ಸ್ವಲ್ಪ, ಪುದೀನನೂ ಸ್ವಲ್ಪ ಹಾಕ್ಕೋಬೇಕು. ಇವಾಗ ನಾವು ಎತ್ತಿಟ್ಕೊಂಡಿದ್ವಲ್ಲ ಗ್ರೇವಿ, ನೋಡಿ ಯಾವ ಥರ ಎಣ್ಣೆ ಎಲ್ಲ ಇತ್ತಲ್ಲ, ಹಂಗಾಗಿ ಇದನ್ನೆಲ್ಲ ಕೂಡ ಹಾಕೋತಾ ಇದ್ದೀನಿ. ಹಿಂಗೆ ಇದ್ರ ಮೇಲೂ ಕೂಡ ಇನ್ನು ಮತ್ತೆ ಇನ್ನೊಂದು ಸ್ಟೆಪ್ಪಲ್ಲಿ ಕೇಸರಿನೂ ಕೂಡ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಮೇಲೆ ಹಾಕೋತೀನಿ. ಇನ್ನೊಂದು ಸ್ಟೆಪ್ಪು ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಇಷ್ಟೇ ಸಾಕು. ಈರುಳ್ಳಿ, ಫ್ರೈಡ್ ಈರುಳ್ಳಿನೂ ಇನ್ನು ಮತ್ತೆ ಎತ್ತಿಟ್ಕೊಂಡಿದ್ದೆ, ಇದನ್ನು ಇವಾಗ ಮೇಲೆ ಹಾಕ್ಕೊಳ್ತಾ ಇರೋದು. ಇದು ಟೇಸ್ಟಿಗೆ ಅಂತ. ಈ ಥರ ಈರುಳ್ಳಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ ಮಾತ್ರ. ಟೇಸ್ಟ್ ಇದೇ ಮೇಯ್ನ್ ಟೇಸ್ಟ್ ಅಂತಲೇ ಹೇಳ್ಬೋದು. ಇದು ಹೈದರಾಬಾದಿ ಬಿರಿಯಾನಿಗಂತೂ ಇದೇ ಟೇಸ್ಟು. ಈಗ ಒಂದು ಪಕ್ಕದಲ್ಲಿ ಒಂದು ಹೆಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆ ಕಾದ ಮೇಲೆ ಇದು ಈ ದಬ್ರಿ ಇದೆಯಲ್ಲ, ಈ ಪಾತ್ರೆ ಇದೆಯಲ್ಲ, ಇದನ್ನು ಇದ್ರ ಮೇಲೆ ಇಟ್ಬಿಟ್ಟು ಒಂದು ತಟ್ಟೆನ ದಬಾಕೊಳ್ತೀನಿ. ಅಂದರೆ ಹೇರೋ ಹೋಗ್ಬಾರ್ದು ಒಳಗಡೆ ಹೊರಗಡೆ ಅಂತ ಹೇಳಿ ದಮ್ ಕಟ್ತಾ ಇರೋದು ಈ ಥರ. ಒಂದು ನಾನು ಎಣ್ಣೆ ಇದು ಗಂಜಿ ಬಸ್ಕೊಂಡಿದ್ನಲ್ವ ಅನ್ನದ್ದು, ಅದನ್ನು ಇದು ದಬ್ರಿನ ಇದ್ರ ಮೇಲೆ ಇಟ್ಕೊಂಡ್ಬಿಡ್ತೀನಿ ವೆಯ್ಟ್ಗೆ ಅಂತ. ನೀವು ಬೇಕಿದ್ರೆ ಏನಾದರೂ ಕಲ್ಲು ಆ ಥರ ಏನಾದರೂ ಇದ್ದರೆ ಆ ಥರ ಕುಟಾಣಿ ಏನಾದರೂ ಆ ಥರ ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ದಬ್ರಿನಲ್ಲಿ ನೀರು ತುಂಬಿಸ್ಬಿಟ್ಟೆ ಇಡಿ, ಬಿಸಿ ನೀರನ್ನೇ ಇಡಿ, ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಈ ಥರ ಏರು ಹೋಗ್ದಿರ ಈ ಥರ ಹಿಂಗೆ ಇದು ಮಾಡಬೇಕು. ಇಲ್ಲಾಂದರೆ ನೀವು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಅದರಿಂದ ಬೇಕಿದ್ರೂ ಸುತ್ತಲೂ ಕವರ್ ಮಾಡ್ಬೋದು. ನಾನು ಈ ತಟ್ಟೆ ದಬಾಕಿರೋದ್ರಿಂದ ಇದು ಹೇರೇನು ಇದಾಗ್ತಾಯಿಲ್ಲ, ಕರೆಕ್ಟಾಗೈತೆ. ಹಂಗಾಗಿ ನಾನೇನು ಇದು ಮಾಡ್ಕೊಂಡಿಲ್ಲ, ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟಲ್ಲೆಲ್ಲ ಏನು ಕಟ್ಟಿಲ್ಲ. ಈಗ ಇದೇನಿಲ್ಲ ಅಂದರೆ 20ರಿಂದ 25 ನಿಮಿಷ ಹಿಂಗೆ ಹಬೆನಲ್ಲಿ ಈಗ ತಟ್ಟೆ ಇದರಲ್ಲಿ ಆಗಬೇಕು. ನೋಡಿ, ಒಂದು 20ರಿಂದ 25 ನಿಮಿಷ ಆಗ ಮಾಡಿಕೊಂಡು ತೆಗಿಬೇಕು. ಈ ಥರ ಇದನ್ನು ತಟ್ಟೆ ತೆಗಿಬೇಕು. 20ರಿಂದ 25 ನಿಮಿಷ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ನೋಡಿ ಇವಾಗ ಕರೆಕ್ಟಾಗಿ ಅನ್ನ ಮಾತ್ರ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ತುಂಬ ಚೆನ್ನಾಗಾಗೈತೆ ಮಾತ್ರ. ಫಸ್ಟ್ ಟೈಮ್ ಮಾಡೋರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಈಸಿ ಮೆಥಡಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ. ಅನ್ನ ಎಷ್ಟು ಹೂವು ಅಂತಂದರೆ ಹೂವು ಹೂವು ಥರ ಆಗೈತೆ ಮಾತ್ರ. ಒಂದು ಚೂರು ಕೂಡ ಗಟ್ಟಿ ಅನ್ನ ಇಲ್ಲ, ಆ ಥರ ಇಲ್ಲ, ಇಲ್ಲ ಅಂದರೆ ಮೊಸರು ಅನ್ನ ಥರ ಆಗ್ಬಿಡುತ್ತೆ, ಎಲ್ಲ ಬೆಂದೋಗ್ಬಿಡುತ್ತೆ, ಆ ಥರನೂ ಕೂಡ ಆಗಿಲ್ಲ. ಎಷ್ಟು ಚೆನ್ನಾಗಾಗೈತೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಬೇಕಿದ್ರೆ ಈ ಥರ ಇದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಕೂಡ ಹಾಕ್ಬಿಟ್ಟು ನೀವು ದಮ್ ಕಟ್ಬೋದು. ಇನ್ನು ದಮ್ ಹಾಕೋದಕ್ಕಿಂತ ಮುಂಚೆನೇ, ದಮ್ ಕಟ್ಟೋಕ್ಕೆ ಮುಂಚೆನೇ ನೀವು ಸ್ವಲ್ಪ ಒಂದೆರಡು ಸ್ಪೂನು ತುಪ್ಪ ಕೂಡ ಸೇರಿಸ್ಕೊಳ್ಬೋದು. ನೀವು ಬೇಕಿದ್ರೆ ತುಪ್ಪ ಇಷ್ಟ ಇರೋರು ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಏನು ಬೇಡ, ಹಾಕ್ಲೇಬೇಕಂತೇನಿಲ್ಲ. ಹಾಕಿದ್ರೆ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟು. ಈ ಥರ ತುಪ್ಪನೂ ಕೂಡ ಹಾಕ್ಕೊಳ್ಳಿ ನೋಡಿ. ಈ ಥರ ಅನ್ನ ಹಿಂಗೆ ನೀವು ಕಲ್ಲರ್ಗೆ ಕೇಸರಿನೇ ಜಾಸ್ತಿ, ಕೇಸರಿನೇ ನೆನೆಸ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಕೇಸರಿ ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಅನ್ನ ನೋಡಿ ಎಷ್ಟು ಕರೆಕ್ಟಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂತ ನೀವು ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಹೆಂಗೆ ಬಂದೈತೆ ಅಂದರೆ ಅಷ್ಟು ಚೆನ್ನಾಗೈತೆ ಮಾತ್ರ. ನೋಡಿ ನೀವೇ ನೋಡ್ತಾ ಇದ್ರಲ್ಲ, ಅನ್ನ ಎಲ್ಲ ಕಡೆನೂ ಕೂಡ ಕರೆಕ್ಟಾಗೈತೆ ನೋಡಿ. ಒಂದು ಸಲನೂ ಈ ಥರ ಮಾಡ್ಕೊಂಡು ಹಾಕೋದ್ರಿಂದ ರುಚಿಯಾಗಿರುತ್ತೆ. ಒಬ್ಬೊಬ್ರಿಗೆ ಅನ್ನ ಈ ಬಾಸುಮತಿ ರೈಸಲ್ಲಿ ರೈಸ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ, ಯಾಕಂದರೆ ನೀರಿನ ಅಳತೆ ಗೊತ್ತಾಗಲ್ಲ ಒಬ್ಬೊಬ್ಬರಿಗೆ, ಎಲ್ಲ ಒಂಥರ ಬೆಂದೋಗಿರುತ್ತೆ, ಆ ಥರ ಆಗುತ್ತೆ. ಅದ್ರ ಬದಲು ನೀವು ಈ ಥರ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಹೈದ್ರಾಬಾದಿ ಬಿರಿಯಾನಿನೂ ಕೂಡ ಮಾಡ್ಕೊಂಡು ತಿನ್ಬೋದು, ರುಚಿಯಾಗೂ ಇರುತ್ತೆ. ಜೊತೆಗೆ ಟೇಸ್ಟ್ ಇವಾಗ ಬರಲ್ಲ ಅನ್ನೋರು ಈಸಿ ನೋಡಿ. ಇವಾಗ ಅನ್ನ ಒಂದು ಕಡೆ ಬೇಯಿಸ್ಬಿಟ್ಟು ಈ ಥರ ಹಿಂಗೆ ಹಾಕ್ಕೊಳ್ಳೋದ್ರಿಂದ ಎರಡು ಬೇಗನೂ ಆಗುತ್ತೆ, ನಿಮಗೆ ಕಷ್ಟ ಅಂತ ಅನ್ಸೋದೇ ಇಲ್ಲ, ರಿಸ್ಕ್ ಅಂತಲೂ ಅನ್ಸಲ್ಲ. ನೋಡಿ ಮೊಸರು ಇಷ್ಟ ಇದ್ದರೆ ನೀವು ಮೊಸರು ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಮೊಸರು ಹಾಕೋದ್ರಿಂದ ತುಂಬ ರುಚಿ ಬರುತ್ತೆ. ಮೊಸರು ಹಾಕ್ಕೊಂಡು ಕಲಸಿಟ್ಕೊಂಡ್ರೆ ಚಿಕನ್ ಎಲ್ಲ ಸಾಫ್ಟಾಗಿ ತುಂಬ ರುಚಿಯಾಗಿ ಬರುತ್ತೆ ಮಾತ್ರ. ನೀವು ಉಪ್ಪು ಖಾರ ಹಾಕ್ಕೊಳ್ಳೋದೊಂದು ಮೇಯ್ನ್ ಆಗುತ್ತೆ, ಯಾಕಂದರೆ ಎರಡನ್ನೂ ಕೂಡ ಉಪ್ಪು ಇವಾಗ ಎರಡು ಕಡೆನೂ ಉಪ್ಪು ಹಾಕ್ತೀರಾ, ಉಪ್ಪು ರೋಸ್ ಆಗಿಬಿಡುತ್ತೆ. ಹಂಗಾಗಿ ಜಾಸ್ತಿ ಉಪ್ಪಾದ್ರಂತೂ ತಿನ್ನೋಕ್ಕಾಗಲ್ಲ. ಹಂಗಾಗಿ ನೀವೇನು ಮಾಡಬೇಕು ಅಂದರೆ ನೋಡಿಕೊಂಡು ಎರಡನ್ನೂ ಕೂಡ ಈಕ್ವಲ್ ಆಗಿ ಅರ್ಧ ಅರ್ಧ ನೋಡ್ಕೊಂಡು ಹಾಕ್ಕೋಬೇಕು. ಖಾರ ಜಾಸ್ತಿ ತಿನ್ನೋರು ಇನ್ನೂ ಸ್ವಲ್ಪ ಖಾರ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮ್ ಆಗಿ ಖಾರ ಹಾಕಿದ್ದೀನಿ, ನಾನು ಜಾಸ್ತಿ ಖಾರ ಹಾಕ್ಕೊಂಡಿಲ್ಲ. ನಾನು ಹಸಿರು ಮೆಣಸಿನ್ಕಾಯಿ ಒಂದು 3 ಹಾಕಿದ್ನಲ್ಲ, ಅದು ಸುಮ್ಮನೆ ಟೇಸ್ಟಿಗೆ ಅಂತ ಹಾಕಿರೋದಷ್ಟೇ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿನೂ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದರೆ ಅಷ್ಟು ಫ್ಲೇವರ್ ಬಿಟ್ಕೊಂಡಿರುತ್ತೆ. ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟ್ ಅಂತೂ. ನೀವು ಒಂದ್ಸಲ ತಿಂದ್ರಂತೂ ತುಂಬ ಅಂದರೆ ತುಂಬ ಸೂಪರಾಗಿ ಬರುತ್ತೆ ಮಾತ್ರ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ನಿಮಗೆ ಗೊತ್ತಾಗುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ. ಅಂದರೆ ನೀವು ಈರುಳ್ಳಿ ಎಲ್ಲ ಫ್ರೈ ಮಾಡ್ತೀರಲ್ಲ, ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೀದೋದ್ರೆ ಮಾತ್ರ ಕಹಿ ಕಹಿ ಆಗುತ್ತೆ, ಹೇಳ್ತಾ ಇದ್ದೀನಿ. ಈರುಳ್ಳಿ ಒಂದು ಫ್ರೈ ಮಾಡೋದನ್ನ ನೀವು ಕರೆಕ್ಟಾಗಿ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ವಿಡಿಯೋನ ಯಾರೆಲ್ಲ ಇನ್ನೂ ಹೊಸಬ್ರು ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಯಾವುದಾದ್ರೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.